om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಒಬ್ಬರು ನಿಮಗೆ ಕೇಡನ್ನು ಅಂದರೆ ಕೆಟ್ಟದನ್ನು ಯಾರು ಬಯಸ್ತಾರೋ ಅಥವಾ ಮಾಡ್ತಾ ಇದ್ದಾರೋ ಅದು ಗೊತ್ತಾದರೆ ಏನು ಉತ್ತರ ಕೊಡಲಿಕ್ಕೆ ಹೋಗಬೇಡಿ, ಎಲ್ಲ ಭಗವಂತನಿಗೆ ಬಿಟ್ಟುಬಿಡಿ. ಅವರು ಕೊಡುವ ಯಾರು ಮಾಡಿರ್ತಾರೆ ನಮಗೆ ನೋಡಿ, ಅದು ಒಂದಲ್ಲ ಒಂದು ದಿನ ದೇವರು ಕೊಡ್ತಾರಲ್ವ ಅವರಿಗೆ, ಅದರ ಪ್ರತಿಫಲ ಅದು ತುಂಬ ವಿಶೇಷವಾಗಿರುತ್ತೆ. ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ನೋಡಿ ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಶೇರ್ ಮಾಡಿ, like ಆ್ಯಂಡ್ share ಮಾಡಿ ವಿಡಿಯೋವನ್ನು. ಆದಷ್ಟು ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮಗೆ ಏನಾದರೂ ನನ್ನ ನಿಮ್ಮ ಸಮಸ್ಯೆಯನ್ನು ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಕರೆಕ್ಟಾಗಿ ಡೀಟೇಲಾಗಿ ಬರೆದು ಕಳಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಆಗ್ಬೋದು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ, ಅದನ್ನು ಕೂಡ ಬರೆದು ಕಳಿಸಿ, ಖಂಡಿತವಾಗಲೂ ಮಾಡ್ತೇನೆ. ಹಾಗೆ ಯಾರಿಗಾದರೂ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರೋಂಥವ್ರು ಕೇಳುವುದಾದರೆ ಕೇಳ್ಬೋದು, ಖಂಡಿತವಾಗ್ಲೂ ಅದಕ್ಕೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿಯ ಬಂಧುಗಳ ಮೇಲೆ ಇರುತ್ತೆ ಅಂತ ಹೇಳ್ತಾ, ಇವತ್ತು ನನ್ನ ಪ್ರೀತಿಯ ಬಂಧುವಾದಂಥ ಅಕ್ಷತಾ ಶೆಟ್ಟಿಯವರ ಮಗಳು ಮತ್ತು ಗಂಡನ ಹುಟ್ಟಿದ ಹಬ್ಬ ವಿಶೇಷ ಹೇಳಿ ಕೇಳಿದರೆ ಖಂಡಿತವಾಗಲೂ ನನ್ನ ಒಂದು ವಿಶೇಷ ಹಾಗೆಯೇ ಆ ಒಂದು ನಾನು ನಂಬಿಕೊಂಡು ಬಂದಿರುವಂಥ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಸಂತೋಷ್ ಮತ್ತು ಸಮೃದ್ಧಿ, ಮಗಳು ಸಮೃದ್ಧಿ, ಗಂಡ ಸಂತೋಷ್, ಅವರಿಬ್ಬರ ಮೇಲೂ ಸದಾ ಇರಲಿ. ಆ ಮಗುವಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡಲಿ, ಸಂತೋಷ್ ಅವರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡಲಿ, ಆ ದೇವರ ಕೃಪಾ ಕಟಾಕ್ಷ ಅವರ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಇನ್ನು ಅಂದರೆ ನಾನು ಹೇಳಿದೆ ಈಗಾಗಲೇ, ಯಾರೇ ನಿಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಹಿಂದಿನಿಂದ ಆಗಿರ್ಬೋದು ಮುಂದಿನಿಂದ ಆಗಿರ್ಬೋದು, ನಿಮಗೆ ಕಣ್ಣಿಗೆ ಕಾಣುತ್ತೆ, ನೀವೇನು ಮಾಡಿರೋದಿಲ್ಲ, ಅವರು ಸುಮ್ಮನೆ ಸುಮ್ಮನೆ ನಿಮ್ಮ ಮೇಲೆ ಏನೋ ಅಪಪ್ರಚಾರ ಮಾಡೋದು, ಕೇಡನ್ನೇ ಬಯಸೋದು, ಕೆಟ್ಟದನ್ನೇ ಮಾತಾಡೋದು. ನೀವೇನಾದರೂ ಮಾಡಿದ್ದಿದ್ರೆ ಹೇಳಿದರೂ ಪರವಾಗಿಲ್ವ ಏನೋ ಗೊತ್ತಿಲ್ಲ ನನಗೆ, ಆದರೆ ನೀವು ಏನೂ ಮಾಡದೆ ನಿಮ್ಮಷ್ಟಕ್ಕೆ ನೀವು ಬದುಕ್ತಾ ಇದ್ದೀರಿ, ನಿಮ್ಮಷ್ಟಕ್ಕೆ ನೀವು ಏನೋ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದೀರಿ ಅಂದರೂ ನಿಮ್ಮನ್ನು ಬದುಕಕ್ಕೆ ಬಿಡಲ್ಲ. ನಿಮ್ಮವರು ಆಗಿರ್ಬೋದು ಅಥವಾ ನಿಮಗೆ ಬೇಕಾದವರು ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಂದರೆ ಹಿಂದಿನಿಂದ ಬೇರೆಯವರಲ್ಲಿ ನಿಮ್ಮ ಬಗ್ಗೆ ಕೆಟ್ಟ ಅಪಪ್ರಚಾರ ಮಾಡುವಂಥದ್ದು, ಅಥವಾ ಯಾವುದೇ ಒಂದು ನಿಮ್ಮ ಕೆಲಸ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀರ, ಅದಕ್ಕೆ ಏನಾದರೂ ಅದನ್ನು ಆ ಕೆಲಸದಲ್ಲಿ ಏನಾದರೂ ಒಂದು ತಡೆ ಹಿಡಿಯುವಂಥದ್ದಾಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಕೆಟ್ಟದನ್ನೇ ಮಾತಾಡಿಕೊಂಡು ಆಗ ನಿಮಗೆ ಗೊತ್ತಾಗುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ ಅಥವಾ ಯಾರಿಂದಲೂ ಗೊತ್ತಾಗುತ್ತೆ. ಆಗ ಏನು ಉತ್ತರ ಕೊಡಲಿಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನೀವು ಉತ್ತರ ಕೊಟ್ಟರೆ ಅದು ಸಮ ಸಮ ಆಗುತ್ತೆ, ಅವ್ರು ಏನು ಮಾಡ್ತಾರೆ ಅದನ್ನೇ ನೀವು ಮಾಡ್ತೀರಿ, ಸಮ ಸಮ ಆಗುತ್ತೆ, ಅದು ಪ್ರಯೋಜನ ಇಲ್ಲ, ಆಯಿತಾ? ನಿಮಗೂ ಅದೊಂಥರ ಏನು ಕರ್ಮಫಲನೇ. ಅದಕ್ಕೆ ನೀವೇನು ಮಾಡಬೇಕು, ಸುಮ್ಮನೆ ಇದ್ದು ಬಿಡಬೇಕು, ಅವರನ್ನು ಲೆಕ್ಕಕ್ಕಿಲ್ಲದ ಒಂದು ಸಾಲಿಗೆ ಬಿಟ್ಟು ಬಿಡಬೇಕು. ಆಮೇಲೆ ನೀವು ನಂಬುವಂಥ ಭಗವಂತ ಇರ್ತಾರೆ ಅಲ್ವ, ಅವರ ಕಾಲಿನ ಬುಡದಲ್ಲಿ ಇಟ್ಟು ಎರಡು ಕಣ್ಣೀರು ಹಾಕಿ, ನೀವೇ ನೋಡ್ಕೊಳ್ಳಿ ಅಂತ ಕಣ್ಣೀರು ಹಾಕಿ, ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಸುತ್ತಕೊಂಡು ಆ ಕರ್ಮ ಯಾರನ್ನೂ ಬಿಡೋದಿಲ್ಲ. ಕರ್ಮ ನಾವು ಮರೆಯಬೋದು. ಈಗ ಒಬ್ಬರು ನಮಗೆ ಏನೋ ಮಾಡಿರ್ತಾರೆ, ಕೇಡನ್ನು ಬಯಸ್ತಾರೆ, ಕೆಟ್ಟದನ್ನು ಮಾಡ್ತಾರೆ ಅಂದರೆ ನಾವು ಎಲ್ಲೋ ದೇವರ ಪಾದದಲ್ಲೂ ಅಥವಾ ನಾವು ಸುಮ್ಮನೆ ಹೀಗೇನೋ ಸುಮ್ಮನೆ ಇರ್ಬೋದು, ಏನೋ ಅವರು ಮಾಡಿದ್ದನ್ನು ಅವರು ತಿನ್ಬೋದು ಅಂತ. ಆದರೆ ಆ ಕರ್ಮಫಲ ಇರುತ್ತಲ್ವ, ಒಂದಲ್ಲ ಒಂದು ದಿನ ಯಾರು ಮಾಡಿರ್ತಾರೆ ನೋಡಿ ನಮಗೆ ಕೆಟ್ಟದನ್ನು, ಅವರ ವಿಳಾಸವನ್ನು ಹುಡುಕೊಂಡು ಬಂದೇ ಬರುತ್ತೆ. ಹಾಗೆ ನೀವು ಏನು ಉತ್ತರ ಕೊಡಲಿಕ್ಕೆ ಹೋಗಬೇಡಿ, ಉತ್ತರ ಕೊಟ್ಟರೆ ಅದು ಏನು ಪ್ರಯೋಜನ ಇಲ್ಲ. ಅಂಥವರನ್ನು ನೀವು ಆ ಒಂದು ಏನು ಇರ್ತದೆ, ಏನು ಅವರನ್ನು ಒಂದು ಲೆಕ್ಕಕ್ಕೆ ಇಟ್ಕೋಬೇಡಿ, ಅವರನ್ನು ಗಮನಿಸಲೇಬೇಡಿ. ಅವರು ಎಷ್ಟು ಅಂತ ಹೇಳ್ತಾರೆ ಅವ್ರಿಗೆ ಸಾಕಾಗುವ ಅಂದರೆ ಒಂದಲ್ಲ ಒಂದು ದಿನ ಅವರ ನಾಲಿಗೆ ಬಿದ್ದು ಹೋಗುವಂಥ ತನಕ ಮಾತಾಡ್ಬೋದು ಅಲ್ವ. ಆಮೇಲೆ ಏನು ಮಾಡ್ತಾರೆ, ಅವರ ಬುಡಕ್ಕೆ ಬರುತ್ತೆ ಅಲ್ವ ಒಂದಲ್ಲ ಒಂದು ದಿನ. ಆ ಭಗವಂತ ಅದು ನಮಗೆ ಏನೋ ಅವ್ರು ಮಾಡಿರ್ತಾರೆ, ಅದರ ದುಪ್ಪಟ್ಟು 10 ಪಟ್ಟು, ದುಪ್ಪಟ್ಟು ಅನ್ನೋದಕ್ಕಿಂತ 10 ಪಟ್ಟನ್ನು ಅವರಿಗೆ ಕೊಡ್ತಾರೆ. ತುಂಬ ಅದರಿಂದ ಹೊರಗೆ ಬರಬಾರ್ದು ಅಂಥ ಪರಿಸ್ಥಿತಿಗೆ ನೂಕ್ತಾರೆ ಅದೇ ಭಗವಂತ. ಭಗವಂತ ಕೊಡುವುದು ಇದೆ ಅಲ್ವ, ಅದು ವಿಶೇಷವಾಗಿರುತ್ತೆ. ಫಲ ಏನಿರುತ್ತೆ ಗೊತ್ತಾ, ತುಂಬ ವಿಶೇಷವಾಗಿರುತ್ತೆ. ನಾವೀಗ ಅವರೇನು ಮಾತಾಡಿದ್ರು ನಮಗೆ ಗೊತ್ತಾಯಿತು, ನಾವಿನ್ನೇನೋ ಮಾತಾಡೋದು, ಅದಕ್ಕೆ ಅವರಿಗೆ ಉತ್ತರ ಕೊಡುವಂಥದ್ದು ಮಾಡಿದರೆ ಅವರು ಇನ್ನಷ್ಟು ಜಾಸ್ತಿ ಮಾಡಿಕೊಂಡೇ ಹೋಗ್ತಾರೆ ಹೊರತು ಕಡಿಮೆ ಮಾಡೋದಿಲ್ಲ. ಆಮೇಲೆ ನಮ್ಮ ಮೇಲೇ ಪ್ರತ್ಯಾರೋಪ ಇನ್ನಷ್ಟು ಮಾಡ್ಕೊಂಡು ಹೋಗ್ತಾರೆ. ನಾವೇನಾದರೂ ಉತ್ತರ ಕೊಡ್ತಾ ಹೋದರೆ ಜಾಸ್ತಿಯೇ ಮಾಡ್ತಾರೆ, ಅವರೇನು ಅಲ್ಲಿಗೆ ನಿಲ್ಲಿಸೋದಿಲ್ಲ. ಅದಕ್ಕೆ ಸುಮ್ಮನೆ ಇದ್ದು ಬಿಡಿ, ಏನೋ ಗೊತ್ತಿಲ್ಲದವರ ಕಿವಿಗೆ ಬೀಳ್ತಾ ಇಲ್ಲ ಅನ್ನೋ ಥರ ಅಥವಾ ನೋಡಿಯೂ ನೋಡೋದ ಥರ ಬಿಟ್ಟು ಬಿಡಿ. ಯಾರೇ ನಿಮ್ಮ ಬಗ್ಗೆ ನಿಮ್ಮ ಹತ್ರ ಬಂದು ಹೇಳಿದವರು ನಿಮಗೆ ಹೀಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ, ಸುಮ್ಮನೆ ಅವರಿಗೂ ಉತ್ತರ ಕೊಡಲಿಕ್ಕೆ ಹೋಗಬೇಡಿ. ಎಲ್ಲ ನೀವು ನಂಬಿಕೊಂಡು ಬರುವಂಥ ಆ ಭಗವಂತನ ಪಾದದಡಿ ಅವರು ಕೊಡುವಂಥದ್ದು ಇದೆ ಅಲ್ವಾ, ತುಂಬ ಅದರಿಂದ ಹೊರಗೆ ಬರಬಾರ್ದು ನೋಡಿ, ಆ ಥರ ಕೊಡ್ತಾರೆ ಆಯಿತಾ. ಅದಕ್ಕೆ ನಾನು ಹೇಳೋದು, ನಾವು ಉತ್ತರ ಕೊಟ್ಟರೆ ಅದು ಏನು ಪ್ರಯೋಜನ ಇಲ್ಲ, ಅದಕ್ಕೆ ಅದು ಅಲ್ಲಿಗೆ ಮುಗಿದು ಹೋಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಎಲ್ಲವನ್ನು ಸಹಿಸ್ಕೊಂಡಿದ್ದೇವೆ ಅಂತಲ್ಲ, ಸಹಿಸ್ಕೊಳ್ತೇವೆ ಅಂತಲ್ಲ, ಸಹಿಸ್ಕೊಳ್ಳೋದು ಅಥವಾ ಸಹಿಸ್ಕೊಂಡು ಕೂತ್ಕೊಳ್ಳೋದು ಅಂತಲ್ಲ, ಪ್ರಯೋಜನ ಇಲ್ಲ. ಅಂಥವರ ಬುದ್ಧಿಹೀನರು ಅಂತ ಹೇಳ್ತಾರಲ್ವ, ಬುದ್ಧಿ ಕೆಟ್ಟವರು ಅಂತೆಲ್ಲ ಮಾತಾಡ್ತಾರೆ. ಯಾರು ಸರಿ ಇದ್ದವರು ಮಾತಾಡ್ತಾರಾ, ಬುದ್ಧಿ ಇದ್ದವರು ಮಾತಾಡ್ತಾರಾ, ಅಥವಾ ಒಳ್ಳೆಯ ಮನಸ್ಸಿನವರು ಮಾತಾಡ್ತಾರಾ? ಭಗವಂತ ಅನ್ನೋ ಒಬ್ಬ ಶಕ್ತಿ ಇದ್ದಾರೆ ಅಂತ ಗೊತ್ತಿದ್ದು ಮಾತಾಡ್ತಾರಾ ಅಂತ ಹೇಡಿಗಳು ಮಾತಾಡುವಂಥದ್ದು ಅದೆಲ್ಲ. ದೇವರು ಒಬ್ಬರು ಇದ್ದಾರೆ ಮೇಲೆ ಗಮನಿಸೋಕೆ, ನಾವೇನು ಮಾಡ್ತಾಯಿದ್ವಿ ಅದನ್ನು ಇವತ್ತಲ್ಲ ನಾಳೆ ಕೊಡಲಿಕ್ಕೆ ಇದ್ದಾರೆ ಅಂದರೆ ಯಾರೂ ಮಾತಾಡೋದಿಲ್ಲ. ಎಲ್ಲವನ್ನು ಇದು ಏನು ತಲೆ ಕೆಟ್ಟವರು ಮಾತ್ರ ಅಂತ ಮಾತುಗಳನ್ನು ಬೇರೆಯವರಿಗೆ ಮಾತಾಡೋದು, ಅವರು ಹಾಗೇನೆ ಅದಕ್ಕೆ ಬೇರೆಯವರಿಗೆ ಅದನ್ನು ಮಾತಾಡುವಂಥದ್ದು. ಅದಕ್ಕೆ ನೀವು ಅದಕ್ಕೆಲ್ಲ ಉತ್ತರ ಕೊಟ್ಟು ನಿಮ್ಮ ಬಾಯನ್ನು ಸ್ವಲ್ಪ ಏನು ಏನು ಹೊಲಸು ಮಾಡುವ ಹಾಗೆ ಅವರು ಏನು ಇರ್ತಾರೆ ನಮ್ಮ ಬಗ್ಗೆ ಮಾತಾಡೋರು, ಅದು ಅವರಿಗೆ ಉತ್ತರ ಕೊಟ್ಟು ನಮ್ಮ ನಾಲಿಗೆನ ಹೊಲಸು ಮಾಡೋದಕ್ಕಿಂತ ಸುಮ್ಮನೆ ಇದ್ದು ಆ ಭಗವಂತನಿಗೆ ಕೊಟ್ಟು ತಾಳ್ಮೆಯಿಂದ ಕಾಯ್ತಾ ಇರಿ. ಗೊತ್ತು ಮಾಡ್ತಾರೆ. ಒಂದ ನೀವು ಅವರಿಂದ ಎಷ್ಟೋ ದೂರ ಎಲ್ಲೋ ಹೋಗ್ತೀರಿ ಅಂತ ಅಂದ್ಕೊಳ್ಳೋಣ, ಒಂದು ಕಿವಿಗೆ ಆದರೂ ಕೇಳಿಸ್ತಾರೆ ಯಾರಿಂದಾದರೂ, ಇಲ್ಲ ಕಣ್ಣಿಗಾದರೂ ತೋರಿಸ್ಬಿಡ್ತಾರೆ. ಅದಂತೂ ಖಂಡಿತ. ಕರ್ಮ ಯಾವತ್ತೂ ನಾವು ಮರಿಬೋದು, ಕೇಡನ್ನು ಯಾರು ಒಬ್ಬರಿಗೆ ಮಾಡಿರ್ತಾರೆ, ಕೆಟ್ಟದನ್ನು ಮಾಡಿದ ಅವರು ಮರೆಯಬಹುದು. ಆದರೆ ಕರ್ಮ, ಕೆಟ್ಟ ಕರ್ಮಫಲ ಪ್ರತಿಫಲ ಇದೆ ಅಲ್ವಾ, ಆ ಕರ್ಮಫಲ ಅನ್ನೋದು ಅದು ಅದರ ಸಮಯ ಬಂದಾಗ ಆ ವಿಳಾಸವನ್ನು ಹುಡ್ಕೊಂಡು ಬರುತ್ತೆ. ಯಾರು ಮಾಡಿದಾರೋ ಅವರಿಗೆ ಅದನ್ನು ರುಚಿ ನೋಡಲಿಕ್ಕೆ, ಅಂದರೆ ಅವರು ಮಾಡಿರ್ತಾರೆ ಅಲ್ವ ಯಾರಿಗೂ, ಅವರಿಗೂ ಗೊತ್ತಾಗಬೇಕಲ್ವ ಅದರ ರುಚಿ ಏನು ಅಂತ. ಖಂಡಿತ ಆ ಭಗವಂತ ಕೊಟ್ಟೇ ಕೊಡ್ತಾರೆ, ತಲೆಗೆಡಿಸ್ಕೋಬೇಡಿ.